ಮಲೆನಾಡಿನ ಶರಾವತಿಯ ಸಿಂಧೂರ ಈ ಸೇತುವೆ. ಐತಿಹಾಸಿಕ ಸಿಗಂದೂರು ಸೇತುವೆ ಉದ್ಘಾಟನೆಗೆ ಕ್ಷಣಗಣನೆ. ಲೋಕಸಭಾ ಅಧಿವೇಶನಕ್ಕೂ ಮುನ್ನವೇ ಲೋಕಾರ್ಪಣೆ. ಸಾಗರ ತಾಲೂಕು ಕಳಸವಳ್ಳಿ ಮತ್ತು ಅಂಬಾರಗೋಡ್ಲು ಮಾರ್ಗದ ನಡುವೆ ಶರಾವತಿ ಹಿನ್ನೀರಿನ ಪ್ರದೇಶದಲ್ಲಿ ನಿರ್ಮಾಣ ಮಾಡಿರುವ ಐತಿಹಾಸಿಕ ಕೇಬಲ್ ಆಧಾರಿತ ಸಿಗಂದೂರು ಸೇತುವೆ ಕಾಮಗಾರಿ ಮುಕ್ತಾಯಗೊಂಡಿದೆ. ಸಾರ್ವಜನಿಕರ ಬಳಕೆಗೆ ಲೋಕಾರ್ಪಣೆಗೊಳ್ಳಲು ಸಕಲ ರೀತಿಯಲ್ಲಿ ಸಜ್ಜಾಗಿ ನಿಂತಿದೆ. ಉದ್ಘಾಟನೆಗೆ ಕೇಂದ್ರ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಅವರಿಗೆ ಆಹ್ವಾನ ನೀಡಲಾಗಿದೆ. ಅಂತೆಯೇ ಪ್ರಧಾನಿ ನರೇಂದ್ರ ಮೋದಿಯವರಿಗೂ ಆಹ್ವಾನ ನೀಡಲಾಗಿದ್ದು, ಕೆಲ ದಿನಗಳ ಒಳಗಾಗಿಯೇ ಅಂದರೆ ಜುಲೈ 21ರಿಂದ ಲೋಕಸಭಾ ಅಧಿವೇಶನ ಆರಂಭವಾಗಲಿದ್ದು, ಅದಕ್ಕೂ ಮುನ್ನವೇ ಮಲೆನಾಡಿನ ಶರಾವತಿ ಸಿಂಧೂರವಾಗಿರುವ ಸಿಗಂದೂರು ಸೇತುವೆ ಲೋಕಾರ್ಪಣೆಗೊಳ್ಳಲಿದೆ. ಸಂಸದ ಬಿವೈ ರಾಘವೇಂದ್ರ, ಶಾಸಕ ಬಿವೈ ವಿಜಯೇಂದ್ರ, ಆರಗ ಜ್ಞಾನೇಂದ್ರ ಹಾಗೂ ಮಾಜಿ ಶಾಸಕ ಹರತಾಳು ಹಾಲಪ್ಪ ಅವರು ಈ ದಿನ ಸಿಗಂದೂರು ಸೇತುವೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಾಡಿನ ಪ್ರಸಿದ್ಧ ಶಕ್ತಿ ಕೇಂದ್ರಗಳಲ್ಲಿ ಒಂದಾದ ಶ್ರೀ ಕ್ಷೇತ್ರ ಸಿಗಂದೂರು ಚೌಡೇಶ್ವರಿ ಸನ್ನಿಧಾನಕ್ಕೆ ಪಕ್ಷದ ಪ್ರಮುಖರೊಂದಿಗೆ ಭೇಟಿ ನೀಡಿದ್ರು. ಯಾವುದೇ ಅಡೆತಡೆಗಳಿಲ್ಲದೆ ನಿರ್ವಿಘ್ನವಾಗಿ ಸಾಗಲು ಶಕ್ತಿ ನೀಡಿದ ತಾಯಿಗೆ ವಿಶೇಷ ಪೂಜೆ ಸಲ್ಲಿಸಿ ನಾಡಿನ ಒಳಿತಿಗಾಗಿ ಪ್ರಾರ್ಥಿಸಿಕೊಂಡಿದ್ದಾರೆ. ದೇಶದ ಏಳನೇ ಅತಿದೊಡ್ಡ ತೂಗು ಸೇತುವೆ, ಬರೋಬ್ಬರಿ 430 ಕೋಟಿ ಅನುದಾನ. ನವನವೀನ ತಂತ್ರಜ್ಞಾನ ಹಾಗೂ ಆಧುನಿಕ ತಾಂತ್ರಿಕ ವ್ಯವಸ್ಥೆಯಿಂದ ಅತ್ಯಂತ ಅಚ್ಚುಕಟ್ಟಾಗಿ ಸುಮಾರು 430 ಕೋಟಿ ಅನುದಾನದಲ್ಲಿ ರಾಜ್ಯದ ಅತಿ ಉದ್ದದ 2.25 ಕೇಬಲ್ ಆಧಾರಿತ ಸೇತುವೆ ಕಾಮಗಾರಿ ಸಾರ್ವಜನಿಕರ ಸೇವೆಗೆ ಅಡಿ ಇಡಲು ಸಜ್ಜಾಗಿದೆ. ದೇಶದ ಏಳನೇ ಅತಿದೊಡ್ಡ ಸೇತುವೆ ಇದಾಗಿದೆ.
ಕೋಡ್ಲು ಮತ್ತೆ ಕಳಸವಳ್ಳಿ ಶರಾವತಿ ಹಿನ್ನೀರಿನ ಒಂದು ಸೇತುವೆ ಅಂತ ಹೇಳ್ಬೋದು. ಒಂದು ಐತಿಹಾಸಿಕವಾದಂತ ಒಂದು ಸೇತುವೆ. ಲಿಂಗನಮಕ್ಕಿ ಜಲಾಶಯವನ್ನ ಕಟ್ಟಬೇಕಾದಾಗ ಹಿನ್ನೀರಿಗೆ ಮುಳುಗಡೆ ಆದಂತ ಒಂದು ಪ್ರದೇಶಕ್ಕೆ ಯಾವುದೇ ಒಂದು ನಗರಗಳಿಗೆ ಸಂಪರ್ಕದ ಒಂದು ವ್ಯವಸ್ಥೆಗಳು ಇದ್ದಿದ್ದಿಲ್ಲ. ಲಾಂಚ್ ವ್ಯವಸ್ಥೆ ಇದ್ರೂ ಕೂಡ ಸಂಜೆ 5-6 ಗಂಟೆಗೆ ಕ್ಲೋಸ್ ಆಗ್ತಾ ಇತ್ತು. ತದನಂತರ ಆರೋಗ್ಯ ದೃಷ್ಟಿಯಿಂದ ಆಗಿರ್ಬೋದು, ಶಿಕ್ಷಣ ದೃಷ್ಟಿಯಿಂದ ಇರ್ಬೋದು, ಯಾವುದೇ ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಪಟ್ಟಂತ ಸಂಪರ್ಕಗಳ ಕೊರತೆ ಇತ್ತು. ನರಕದಲ್ಲಿ ಕಣ್ಣೀರು ಹಾಕ್ತಿರುವಂತ ಒಂದು ದುರ್ವ್ಯವಸ್ಥೆ ನಮ್ಮ ಈ ಒಂದು ಶರಾವತಿ ಹಿನ್ನಡೆ ಮುಳುಗಡೆ ಆದಂತ ಈ ಪ್ರದೇಶದಲ್ಲಿ ಇತ್ತು. ಹಾಗಾಗಿ ಅನೇಕ ಆ ಸಂದರ್ಭದಲ್ಲಿ ಚರ್ಚೆಗಳಾಯ್ತು, ಪ್ರಚಾರ ಆಯಿತು, ವಿಚಾರಗಳನ್ನ ರಾಜ್ಯಕ್ಕೆ ಮತ್ತೆ ಕೇಂದ್ರ ಸರ್ಕಾರಕ್ಕೆ ತಿಳಿಸುವಂತ ಪ್ರಯತ್ನಗಳಾಯ್ತು. ಅದೇ ರಾಜಕೀಯ ಇಚ್ಛಾಶಕ್ತಿ ಇರುವಂತ ಸನ್ಮಾನ್ಯ BS ಯಡಿಯೂರಪ್ಪನವರು ಸಂಸತ್ ಸದಸ್ಯರಿದ್ದಂತ ಸಂದರ್ಭದಲ್ಲಿ ನರೇಂದ್ರ ಮೋದಿಜಿಯವರ ಒಂದು ಆಶೀರ್ವಾದ ಮತ್ತೆ ಕೇಂದ್ರದ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಸಂಬಂಧಪಟ್ಟಂತ ನಿತಿನ್ ಗಡ್ಕರಿಜಿಯವರ ಸಹಕಾರದಿಂದ ಒಂದು ಗ್ರಾಮ ಪಂಚಾಯಿತಿ ರಸ್ತೆಯನ್ನ ರಾಷ್ಟ್ರೀಯ ಹೆದ್ದಾರಿಯಾಗಿ ಅಪ್ಗ್ರೇಡ್ ಮಾಡಿ ಕೇಂದ್ರದಿಂದ ಸುಮಾರು 450 ಕೋಟಿ ಹತ್ತತ್ರ ಅನುದಾನವನ್ನು ತಂದು ಒಂದು ಈ ಕೇಬಲ್ ತಂತ್ರಜ್ಞಾನವನ್ನು ಉಪಯೋಗಿಸಿಕೊಂಡು, ಈ ಒಂದು ಟೆಕ್ನಾಲಜಿಯನ್ನು ಉಪಯೋಗಿಸಿಕೊಂಡು ಆದಂತ ಸೇತುವೆಗಳಲ್ಲಿ ದೇಶದಲ್ಲಿ ಏಳನೇ ಸೇತುವೆ ಇದು. ಆದರೆ ಲಾಂಗೆಸ್ಟ್ ಸ್ಪ್ಯಾನ್ ಇರುವಂತ ಲೆಕ್ಕವನ್ನು ತೆಗೆದುಕೊಂಡಾಗ ದೇಶದಲ್ಲಿ ಇದು ಎರಡನೇ ಸೇತುವೆ ಆಗುತ್ತೆ. ಮೊದಲನೇದು ಬಿಹಾರಲ್ಲಿದೆ, ಸುಮಾರು 16 ಮೀಟರ್ ಅಗಲ ಇದೆ, ಸುಮಾರು 2.75 ಕಿಲೋಮೀಟರ್ ಉದ್ದ ಇದೆ. ಸುಮಾರು 450 ಕೋಟಿ ಹತ್ತತ್ರ ವೆಚ್ಚವನ್ನ ಮಾಡಿ ವಿತಿನ್ 6 ಇಯರ್ಸ್ ಅಲ್ಲಿ ಇದು ಲೋಕಾರ್ಪಣೆಯ ಒಂದು ಸಂದರ್ಭ ಬಂದಿದೆ. ಇದರ ಮುಖಾಂತರ ನಮ್ಮ ಮಲೆನಾಡು ಮತ್ತೆ ದಕ್ಷಿಣ ಕರ್ನಾಟಕಕ್ಕಿರ್ಬೋದು, ನಮ್ಮ ಉಡುಪಿ, ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗೆ ಮತ್ತು ಅನೇಕ ದೇವಸ್ಥಾನಗಳ ಒಂದು ಸರ್ಮಾಲೆನೇ ಇದೆ ಇಲ್ಲಿಂದ.
ಈ ದಿನ ಪೂರ್ವಭಾವಿ ಸಭೆ ನಡೆಸಲಾಗಿದೆ. ಕಾರ್ಯಕ್ರಮ ಎಲ್ಲಿ ನಡೆಯಬೇಕು, ಹೇಗಿರಬೇಕು ಅನ್ನೋದರ ಚರ್ಚೆ ಕೂಡ ನಡೆದಿದೆ. ಈ ಒಂದು ಐತಿಹಾಸಿಕ ಪುಟಗಳಲ್ಲಿ ದಾಖಲೆಯಾಗುವಂತಹ ಐತಿಹಾಸಿಕ ಸೇತುವೆ ನಿರ್ಮಾಣದಿಂದ ಜಿಲ್ಲೆಯ ಪ್ರವಾಸೋದ್ಯಮ ಕ್ಷೇತ್ರಕ್ಕೆ ಹೊಸ ಮೆರುಗು ದೊರೆಯುತ್ತದೆ. ಜೊತೆಗೆ ವ್ಯಾವಹಾರಿಕವಾಗಿ ಜಿಲ್ಲೆಯ ಆರ್ಥಿಕ ಪರಿಸ್ಥಿತಿ ಸದೃಢವಾಗುತ್ತದೆ. ಈ ಮೂಲಕ ಹೊಸ ರೀತಿಯ ಸಾಮಾಜಿಕ ಬದಲಾವಣೆಗೆ ಮುನ್ನುಡಿ ಬರೆಯುತ್ತದೆ. ಎಲ್ಲವೂ ಅಂದುಕೊಂಡಂತೆ ಆದರೆ ಇನ್ನು 15 ದಿನಗಳ ಒಳಗಾಗಿ Sharavati ಹಿನ್ನೀರಿನ ಮೇಲ್ಭಾಗದಲ್ಲಿ ನಿರ್ಮಾಣ ಮಾಡಲಾಗಿರುವ ಈ ಸೇತುವೆಯ ಲೋಕಾರ್ಪಣೆಯಾಗಲಿದೆ. News room, Kannada medium 24x7.